ಬಾ,
ಇಬ್ರು ಅಜ್ಜಿ
ಆಶೀರ್ವಾದ ಮಾಡು ಅಜ್ಜಿಗೆ. ಅಣ್ಣಂಗೆ ಅಣ್ಣಂಗೆ ದೃಷ್ಟಿ ದೃಷ್ಟಿ ತೆಗೆದ್ಬಿಡು. ದೃಷ್ಟಿ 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 ತೆಗಿ, ದೃಷ್ಟಿ ದೃಷ್ಟಿ.
ಅಯ್ಯೋ.
ಹಾ ಹಾ ಒಂದ್ ಮುತ್ತು ಕೊಟ್ಬಿಡಮ್ಮ.
ಸಾಕು.
ಕೂತ್ ಬಾ ಬಾ ಬಾ, ಕೂತ್ ಕೂತ್ ಅಲ್ಲಿ ಕೂತ್ ಕೂತ್.
ಕೂತ್ಕೊ ನಡಿ. ಹ್ಮ್ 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 ಹ್ಮ್
ಆ ಸ್ನೇಹಿತರೆ,
ಕೂತ ಕೂತ. ಹಾ, ಕೂತ. ಹಾ. ಹಾ. ಹಾ.
ಆ
ಸರಿ, ಗಂಗಾ ಬರ್ತಾರೆ ಈಗ.
ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕೆಂಪವ್ವ, ಅಲ್ಲಿ ನೋಡಿ, ಇಲ್ಲಿ ಕೆಂಪವ್ವ,
ನಾನು ಅಜ್ಜಿ ಕಣವ,
ಕೆಂಪು ಕೆಂಪು ಬರ್ತಾರೆ.
ಅಲ್ಲಿ ಇಲ್ಲಿ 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 ಕೆಂಪಕ್ಕ, ಇಲ್ಲಿ ನೋಡಿ ಕೆಂಪಕ್ಕ, ಕೆಂಪಕ್ಕ,
ನಾನು ಅಜ್ಜಿ. ನೂರ ಹಾಂ ತಿಮ್ಮಕ್ಕ, ತಿಮ್ಮಕ್ಕ.
ತಿಮ್ಮಕ್ಕ, ಇವರು ಕೆಂಪಕ್ಕ.
ಹ್ಞೂ
ಚೆನ್ನಾಗಿದ್ದೀರಲ್ಲ? ಒಂದ್ ಒಂದ್ ಮುತ್ತು ಕೊಡು, ಒಂದ್ ಮುತ್ತು ಹಿಂಗೆ.
ನೂರ ಹನ್ನೆರಡು ವರ್ಷ,
ಹಾ,
ನೂರ ಹನ್ನೆರಡು ವರ್ಷ ಅಜ್ಜಿ.
ನೂರ ಹನ್ನೆರಡು ವರ್ಷ ಅಜ್ಜಿ. ಗೊತ್ತಾಯ್ತು ಯಾರು ಅಂತ? ಬೈರ್ಸಂದ್ರದವ್ರಾ? ಹಾ, ನೋಡಿದ್ದಿ ದೃಷ್ಟಿ ತೆಗ್ದವ್ರಿಗೆ. ಹ್ಮ್ ಹ್ಮ್ ಹ್ಮ್.
ಹಾ, ಸೂಪರ್.
ಅಣ್ಣ, ಇವ್ರನ್ನ ಮನೆಯವರೆಲ್ಲ, ಅಯ್ಯೋ ಎಲ್ಲರಿಗೂ ನಾ ತೆಗ್ದ್ಬಿಡ್ತೀನಿ ಬಿಡಿ.
ಒಳ್ಳೆ ಒಳ್ಳೆ ಆಯಸ್ ಬರಲಿ, ಒಂದು ಆಯಸ್ ಬರಲಿ, ಆಯಸ್ ಬರಲಿ, ಶಕ್ತಿ ಬಲ ಬರಲಿ, ಹ್ಞೂ ಭಾಗ್ಯ ಬರಲವ್ವ.
ಒಂದು ಮನೆಯವರೆಲ್ಲ ತಗೊಂಡೋಗಿ ಹಳ್ಳಿ ಮರದಲ್ಲಿ ಬುಡದಲ್ಲಿ ಬಿಸಾಕಿದ್ರು ಅಣ್ಣ, ಎರಡು ವರ್ಷದ ಹಿಂದೆ.
ನಿನ್ನಿಂದ ಊರು ಒಳ್ಳೇದಾಗ್ಲವ್ವ, ಊರು ಒಳ್ಳೇದಾಗಲಿ, ಊರಾಗಿರೋ ದೇವ್ರುಗಳಿಗೆಲ್ಲ ಒಳ್ಳೇದಾಗಲಿ, ಜನಗಳಿಗೆಲ್ಲ ಒಳ್ಳೇದಾಗಲಿ.
ನಾನ್ ಕರ್ಕೊಂಬಂದ್ ಎರಡು ವರ್ಷ ಆಯ್ತು.
ಆಚೆಯಿಂದ ಬಂದ ಮಾರಮ್ಮನ ದೂರ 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 ಇರಲಿ, ಒಳಗೆ ನುಗ್ಗಿ ಮನೆ ಹಾಳು ಮಾಡೋದು ಬೇಡ.
ಅಪೂರ್ವ ಸಂಗಮ,
ಊರು ಊರ್ನಾಗೆಲ್ಲ ಇದ್ಕೊಂಡು ಒಳ್ಳೇದು ಮಾಡಲಿ, ಭಾಗ್ಯ ಕೊಟ್ಟು ಸುಖ ಸಂಪತ್ತು ಕೊಟ್ಟು ಅದ್ದೂರಿ ಆನಂದ ಕೊಟ್ಟು ಬೆಳೆಸ್ಲಿ.
ನಿಜವಾಗ್ಲೂ ಇದೊಂದು ಅದ್ಭುತ ಕ್ಷಣ ಅಣ್ಣ, ನಿಜವಾಗ್ಲೂ
ಹಾ.
ಅಪೂರ್ವ ಸಂಗಮ ಅಂತ.
ಅಪೂರ್ವ ಸಂಗಮ, ಅದ್ಭುತ ಕ್ಷಣ.
ಎಲ್ಲಿಗೆ? ಬಸ್ ಸ್ಟ್ಯಾಂಡಿಗ?
ಕರ್ನಾಟಕದ ದೇವತೆ ಪಕ್ಕದಲ್ಲಿ ನಮ್ಮ ಡಾರ್ಲಿಂಗ್ ಕೂತಿದ್ದಾರೆ.
ಇರಿ ಹೇಳ್ತವ್ರೆ.
ಕರ್ನಾಟಕದ ದೇವತೆ ಪಕ್ಕದಲ್ಲಿ ಡಾರ್ಲಿಂಗ್ ಕೂತಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಹಿಂದೆ ಒಂದು ದಿನ ಇಡೀ ಫ್ಯಾಮಿಲಿ ಅವ್ರನ್ನ ವೇಸ್ಟ್ ಪೇಪರ್ ಅಂತ ಬಿಸಾಕಿದ್ರು ಅಣ್ಣ. ಇವತ್ತು ಇದೇ ಕರ್ನಾಟಕದಲ್ಲಿ ಅಜ್ಜಿ ನ್ಯೂಸ್ ಪೇಪರ್ ತರ ಓಡಾಡ್ತಿದೆ. ಎರಡು ವರ್ಷದ ಹಿಂದೆ ಅಜ್ಜಿ ಪರಿಸ್ಥಿತಿ ನಾವು ನೋಡಿದ್ರೆ ತುಂಬಾ ಬೇಜಾರ್ ಮಾಡ್ಕೋತೀರಾ. ಅಜ್ಜಿ ಬಗ್ಗೆ ಏನ್ ಹೇಳ್ತೀರಾ? ನಿಮ್ ನಿಮ್ಗೆ ಎರಡು ನಿಮಿಷದಲ್ಲಿ ಅವರು ಎಲ್ಲೋ ಕರ್ಕೊಂಡು ಹೋಗ್ಬಿಟ್ರು ಅಂತ ನಾನು ಅನ್ಕೋತೀನಿ.
ಆ, ನಮಗೆ
ಹಾ
ಇದ್ರಲ್ಲಿ ಎರಡು ಲೈನ್ ಬಹಳ ಸಂತೋಷ ಆಯ್ತು. ನಾನು ಮನುಷ್ಯರನ್ನು ನಂಬ್ತೀನಿ ಅಂತ. ನಿಜವಾಗ್ಲೂ ಇವತ್ತು ಮನುಷ್ಯರು ನಂಬಿಕೆಗೆ ಯೋಗ್ಯ ಇದಾರೋ ಇಲ್ವೋ ನನಗ್ ಗೊತ್ತಿಲ್ಲ, ಆದ್ರೆ ಆ ಪ್ರೀತಿಸ್ತೀನಿ, ಆದರಿಸ್ತೀನಿ ಅಂತ ನಿಜವಾಗ್ಲೂ ಅದು ಬಹಳ ದೊಡ್ಡದು. ಪ್ರತಿಯೊಬ್ಬ ಮನುಷ್ಯರನ್ನ ಪ್ರೀತಿಸ್ಬೇಕು, ಆದರಿಸ್ಬೇಕು. ಹ್ಮ್ ಅಂತ ಲೈನಿಗೆ ಬಹಳ ಆ, ಅನುಗುಣವಾಗಿ ನೀವು ನಡ್ಕೊಂತಿದ್ದೀರಾ ಅಂತ ಗೊತ್ತು. ಆ, ಹಾಗಾಗಿ ನಾವು ಇವತ್ತು ನಿಮ್ಮ ಆಶ್ರಮಕ್ಕೆ ಬಂದ್ವಿ. ಹಿಂದೆ ಒಂದ್ಸರಿ ಬಂದು ಹೋಗಿದ್ವಿ.
ನಮ್ಮ ಅದೃಷ್ಟ.
ಆ ನಾನು ಎಲ್ಲರಲ್ಲಿ ವಿನಂತಿ ಮಾಡೋದಿಷ್ಟೇ, ನಮ್ಮ Janasnehi Ashrama ಬಡವರಿಗೋಸ್ಕರ, ಅನಾಥರಿಗೋಸ್ಕರ, ನಿರ್ಗತಿಕರಿಗೋಸ್ಕರ ಕೆಲಸ ಮಾಡ್ತಾ ಇದೆ. ಅದೇ ನಾನು ಹೇಳೋದ್ ಬೇಡ, ನೀವು ಬಂದು ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಇವತ್ತು ಆ, ಸಮಾಜ ಸೇವೆಯ ವೇಷವನ್ನು ತೊಟ್ಟು ಎಷ್ಟೋ ಜನ ಸಮಾಜ ಕಂಟಕರಾಗಿರೋದು ತಮ್ಗೆಲ್ಲ ಗೊತ್ತಿದೆ. ಅಂಥವ್ರಿಗೆಲ್ಲ ಬಹಳಷ್ಟು ಜನ ಹೆಲ್ಪ್ ಮಾಡ್ತಾರೆ, ಸರ್ಕಾರ ಕೊಡ್ತದೆ, ಮತ್ತೊಂದು ಕೊಡ್ತದೆ, ಗೊತ್ತಾಗೋದಿಲ್ಲ ಅವರಿಗೆ. ಇವತ್ತು ಆಶ್ರಮಕ್ಕೆ ಆ ಜಾಗದ ಅಗತ್ಯ ಇದೆ. ಸುಮಾರು ಒಂಬತ್ತು ಸಾವಿರ ಸ್ಕ್ವೇರ್ ಫೀಟ್ ಇದೆ, ಸಾವಿರದ ಇನ್ನೂರು ರೂಪಾಯಿ ಅಂತೆ. ಮೂರ್ ಸಾವಿರ ಸ್ಕ್ವೇರ್ ಫೀಟಿಗೆ ದಾನಿಗಳು ಕೊಟ್ಟಿದಾರಂತೆ. ಇನ್ನು ಆರ್ ಸಾವಿರ ಸ್ಕ್ವೇರ್ ಫೀಟಿಗೆ ಅಗತ್ಯ ಇದೆ. ನಿಜವಾಗ್ಲೂ ಆರ್ ಸಾವಿರ ಸ್ಕ್ವೇರ್ ಫೀಟಿಗೆ ಸಾವಿರದ ಇನ್ನೂರು ರೂಪಾಯಿ ಆರ್ ಸಾವಿರ ಜನ ಕೊಡೋದು ಕರ್ನಾಟಕದಲ್ಲಿ ಮನ್ಸು ಮಾಡಿದ್ರೆ ಯಾವ ದೊಡ್ಡದು ಅಲ್ಲ, ಒಂದ್ ತಿಂಗಳು ಕರೆನ್ಸಿನೂ ಅಲ್ಲ.
ಅಲ್ಲೇ ಕೂತ್ಕೊಂಡು ಆಚೆಗೆ
ನೀವು ಹುಡುಗರೆಲ್ಲ ಇದೀರಿ, ಒಂದಿನ ಪಾರ್ಟಿ ಮೋಜು ಮಸ್ತಿ ಅಂತ ಹೋದ್ರೆ ಎಷ್ಟೋ ದುಡ್ಡು ಆಗ್ತದೆ, ಹೌದಲ್ಲ? ಅಥವಾ ನೀವ್ ಯಾವ್ದೋ ಒಂದ್ ಹುಡುಗಿನ ಇಷ್ಟಪಟ್ಟಿರ್ತೀರಾ, ಆ ಹುಡುಗಿ ನಿಮ್ಮನ್ನ ಇಷ್ಟಪಟ್ಟಿರ್ತಾಳೋ ಇಲ್ವೋ ಗೊತ್ತಿಲ್ಲ, ಅವಳ ಹಿಂದೆ ಸುತ್ತಕ್ಕೋಸ್ಕರ ಎಷ್ಟೋ ಲಕ್ಷ ಖರ್ಚು ಮಾಡ್ತೀರಿ, ಶೋಕಿ ಮಾಡ್ತೀರಿ.
ಚಳಿ ತಂದೆ ತಾಯಿ ಆಚೆಗೆ ಆಚೆ
ನಮ್ಮವರಿಗೋಸ್ಕರ, ಆ ನಮ್ಮ ಬಂಧುಗಳಿಗೋಸ್ಕರ ಸಾವಿರದ ಇನ್ನೂರು ರೂಪಾಯಿ ಎಲ್ಲೋ ಹೋಗುತ್ತೆ.
ಹಾಂ ಆಚೆಗೆ
ಇವತ್ತು ಎರಡು ಜನ ಊಟ ಮಾಡಿದ್ರೆ ಹೋಗ್ತದೆ.
ಆಚೆಗೆ
ಸರಿಯಾದ ಹೋಟ್ಲಿಗೆ ಹೋಗಿ ಒಂದ್ ಬಿರಿಯಾನಿ ತಿಂದ್ರೆ ಅದಕ್ಕಿಂತ ಜಾಸ್ತಿನೇ ಹೋಗ್ತದೆ. ದಯಮಾಡಿ ಇಂಥವರಿಗೋಸ್ಕರ, ಆ, ನಮ್ಮ ಬಂಧುಗಳಿಗೋಸ್ಕರ ಈ ಜಾಗದ ಅಗತ್ಯ ಇದೆ. ಆ ನಾವು ಕೂಡ ಆ ಒಂದು ಹತ್ತು ಸ್ಕ್ವೇರ್ ಫೀಟಿಗೆ ನಾವು ತಿಮ್ಮಕ್ಕ ಅವರು ಕೂಡ ಇವತ್ತು ಒಂದು ಹತ್ತು ಸ್ಕ್ವೇರ್ ಫೀಟಿಗೆ ನಾವು ಕೂಡ ಒಂದು ಹಣವನ್ನ ಕೊಡ್ತೇವೆ.
ಒಂದು ಐದಾರು ಅಲ್ಲವೇ. ಹೋಗ
Thank you.
ಆ ನೀವು ಕೂಡ ಆ, ಆ, ಈ ಆಶ್ರಮಕ್ಕೆ ಸಹಾಯ ಮಾಡಬೇಕು. ಆ ನನಗೆ ಬಹಳ ಇಷ್ಟ ಯಾರು ನಮ್ಮ ಬಾಬಾ ಅಮ್ಟೆ ಅಂತ ಹೇಳಿ.
ಅಲ್ಲ ನಾಲ್ಗೆ ಮದ್ದಡಿಗೆ ಮನೆಗೆ ಮದ್ದಡಿಗೆ ಹೋಗ್ಬೇಕಾ?
ಆ ಬಾಬಾ ಅಮ್ಟೆ ಅಂತ ತಮ್ಮೆಲ್ರಿಗೂ ಗೊತ್ತಿರುತ್ತೆ. ಆ
ನಾಯಿಗ ಮದ್ದಡಿಗೆ ಹೋಗ್ಬೇಕಲ್ವ?
ಇರ್ಲಿ ಇರ್ಲಿ ಇರ್ಲಿ
ಮರ್ದಡಿಗೆ ಹೋಗ್ಬೇಕು.
ಹ್ಮ್
ಎಷ್ಟು ಚೆನ್ನಾಗಿ ಇದ್ ಮಾಡಿದಾರೆ ನೋಡಿ, ಯೋಚನೆ ಮಾಡಿದ್ದಾರೆ.
ಹ್ಮ್ ಇರ್ಲಿ ಬಿಡಿ ಅಜ್ಜಿ, ಇರ್ಲಿ.
ಹಾಂ
ಆ ನಮ್ಮ ಮಹಾರಾಷ್ಟ್ರದಲ್ಲಿ ಇದ್ರು ಬಾಬಾ ಅಮ್ಟೆ ಅಂತ ಹೇಳಿ ಬಹಳ ದೊಡ್ಡ ಸೇವೆ ಮಾಡಿದಂತ ವ್ಯಕ್ತಿ.
ಆಯ್ತು ಆಯ್ತು ನಾನು.
ಅಂತವ್ರು ನಾವು ನೋಡಿಲ್ಲ. ನಾವು ಪಿ ಯು ಓದ್ಬೇಕಾದ್ರೆ ಅವ್ರ ಬಗ್ಗೆ ಓದಿದ್ವಿ. ನಿಜವಾಗ್ಲೂ ಇಂಥವ್ರನ್ನೆಲ್ಲ ನೋಡಿದಾಗ ಅಂತ ವ್ಯಕ್ತಿಗಳು ಎಷ್ಟು ದೊಡ್ಡ ಸೇವೆ ಮಾಡಿದ್ರು ಅಂತ ಗೊತ್ತಾಗುತ್ತೆ.
ಆ, ಕರ್ನಾಟಕದ ಎಲ್ಲ ಜನತೆ ಕೂಡ ನಾವು ಇಂಥ ಆಶ್ರಮಗಳ ಜೊತೆ, ನಮ್ಮ ಬಂಧುಗಳ ಜೊತೆ ನಿಲ್ಬೇಕು. ನಮ್ಮ ಬಂಧುಗಳು ಅಂದ್ರೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಭಾವ, ಬಾಮೈದ, ಇವರೆಲ್ಲ ನಮ್ಮ ಬಂಧುಗಳು. ಸಮಾಜದಲ್ಲಿ ಆಶ್ರಮದಲ್ಲಿ ಇರುವಂತವ್ರು ನಮ್ಮ ಬಂಧುಗಳು. ಇಂತಹ ವ್ಯಕ್ತಿಗಳ ಜೊತೆ ನಾವು ಶಾಶ್ವತವಾಗಿ ಅವರ ಅವ್ರಿಗೆ ಸಹಾಯ ಮಾಡೋದ್ರ ಮೂಲಕ ನಿಲ್ಬೇಕಾಗುತ್ತೆ. ಭಾಷಣ ಮಾಡೋದು ಬಹಳ ಸುಲಭ, ಇಲ್ಲಿ ಬಂದು ನೋಡಿದಾಗ ಸೇವೆ ಮಾಡಿದಾಗ ಗೊತ್ತಾಗ್ತದೆ. ಒಂದು ಗಿಡ ನೆಡೋದು ಎಲ್ರೂ ನೆಡ್ತಾರೆ, ಆದ್ರೆ ಅದಕ್ಕೆ ನೀರು ಇದು ಮರ ಮಾಡೋದು ಎಷ್ಟು ಕಷ್ಟ ಅಂತ ತಿಮ್ಮಕ್ಕರಿಗೆ ಅಷ್ಟೇ ಗೊತ್ತಿರ್ತದೆ.
ಹೌದೌದು,
ಆ ಅಂತ ಯೋಗೇಶ್ ಅವರು ಪಾಪ ಅವರ ಆಶ್ರಮವನ್ನ ಇಷ್ಟು ಕಷ್ಟಪಟ್ಟು ನಡೆಸ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವ್ರ ಜೊತೆ ನಿಲ್ಲೋಣ. ಕರ್ನಾಟಕದ ಪ್ರತಿಯೊಬ್ರು ಕೂಡ ಇನ್ನು ಆರ್ ಸಾವಿರ ಸ್ಕ್ವೇರ್ ಫೀಟ್ ಮನಸ್ಸು ಮಾಡಿದ್ರೆ ಆರ್ ನಿಮಿಷದಲ್ಲಿ ಅದನ್ನ ನಾವು ಬರೆಸ್ಬೋದು ಅಂತ ಅನ್ಕೊಂಡಿದೀನಿ. ಸಾಲುಮರ ತಿಮ್ಮಕ್ಕ ಅವರು ಇವತ್ತು, ತಿಮ್ಮಕ್ಕ ಅವರು ನಾನು ಇಬ್ರು ಸೇರಿ ಹತ್ತು ಹತ್ತು ಸ್ಕ್ವೇರ್ ಫೀಟ್ಗೆ ನಾವು ಆಶ್ರಮಕ್ಕೆ ನಮ್ಮ ಸಣ್ಣ ಸೇವೆ, ಎಳಲ್ ಸೇವೆ ಅದನ್ನ ಮಾಡ್ತೇವೆ.
thank you. ಅವರ ಒಂದು ಆಶೀರ್ವಾದ ಸದಾ ಹೀಗೆ ಇರ್ಲಿ.
ನಮಸ್ಕಾರ. ಹಾ,
ಯಾಕಂದ್ರೆ ಅಮ್ಮವರು ನಮ್ಮ ಒಂದು ಆಶ್ರಮಕ್ಕೆ ಬಂದಿದ್ದು ಎರಡನೇ ಬಾರಿ. ನಿಜವಾಗ್ಲೂ ಇವರು ಕರ್ನಾಟಕದ ದೇವತೆ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಎಷ್ಟೋ ಯುವಕರಿಗೆ, ಆ, ಎಷ್ಟೋ ಜನಕ್ಕೆ ಮಾರ್ಗದರ್ಶಕರಾಗಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಸಾರ್ತಾ ಇಷ್ಟು ಹಿರಿಜೀವ ನಮ್ಮ ಒಂದು ಆಶೀರ್ವಾದ ಒಂದು ಮರವಾಗಿ ನಿಂತಿದ್ದಾರೆ ನಮ್ಗೆ. ಸೊ ನನಗಂತೂ ತುಂಬಾ ಖುಷಿ. ಅದ್ರಲ್ಲೂ ನಮ್ಮಂತ ಒಂದು ಸಣ್ಣ ಆಶ್ರಮಕ್ಕೆ ಬಂದು ಎರಡನೇ ಬಾರಿ ಬಂದು ಅವ್ರ ಆಶೀರ್ವಾದ ಮಾಡ್ತಿದ್ದಾರೆ. ಆ, ಒಳ್ಳೇದಾಗ್ಲಿ ನಿಮ್ಗೆ, ದೊಡ್ಡ ಮಟ್ಟದಲ್ಲಿ ಬೆಳೀರಿ ಅಂತ. ಅವ್ರ ಆಶೀರ್ವಾದದ ಮುಂದೆ ಬೇರೆ ಏನೂ ಇಲ್ಲ ನನ್ಗೆ. ಸೊ ನನಗೆ ಎಷ್ಟೇ ಕೋಟಿ ಕೊಟ್ರು ಅದು ಅಷ್ಟು ಪುಣ್ಯ ಸಿಗಕ್ ಸಾಧ್ಯ ಇಲ್ಲ. ಅವ್ರ ಅಮ್ಮವ್ರ ಆಶೀರ್ವಾದದ ಮುಂದೆ ನನಗೆ ಯಾವ್ದು ಲೆಕ್ಕಕ್ಕಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thanks ಅಮ್ಮ, ನಿಮ್ಮ ಆ ಆಶೀರ್ವಾದ ಯಾವಾಗ್ಲೂ ನನ್ನ ಮೇಲೆ ಸದಾ ನನ್ನ ಮೇಲೆ ಇರ್ಬೇಕು.
ಹೊರಡೋಣ.
ಪ್ರಸಾದ ತಗೋಬಿಡಿ ಸ್ವಲ್ಪ.
ಸ್ಟೀಲ್.
ಎಲ್ಲಿಗೆ?